ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ ಭಕ್ತರಹಳ್ಳಿ ಗ್ರಾಮದಲ್ಲಿ ಶ್ರೀ ವಾಣಿ ವೀರಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಶ್ರೀ ವಾಣಿ ವೀರಾಂಜನೇಯ ಸ್ವಾಮಿ ಸೇವಾ ಅಭಿವೃದ್ಧಿ ಟ್ರಸ್ಟ್ ವತಿಯಿಂದ ಶ್ರೀರಾಮನವಮಿ ಹಾಗೂ ಸೀತಾರಾಮ ತಿರುಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸೀತಾರಾಮ ತಿರುಕಲ್ಯಾಣೋತ್ಸವಕ್ಕೆ ವಿಶೇಷವಾಗಿ ಚಿಕ್ಕಬಳ್ಳಾಪುರ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಶಾಖಮಠದ ಪರಮಪೂಜ್ಯ ಶ್ರೀ ಶ್ರೀ ಶ್ರೀಮಂಗಳನಾಥ ಸ್ವಾಮೀಜಿ ರವರು ಹಾಗೂ ವಿಜಯಪುರ ಶ್ರೀ ಬಸವಕಲ್ಯಾಣ ಮಠ ಪರಮಪೂಜ್ಯ ಶ್ರೀ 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 ಮಹಾದೇವ ಸ್ವಾಮೀಜಿ ರವರು ದೇವಾಲಯಕ್ಕೆ ಆಗಮಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು. ನಂತರ ಸ್ವಾಮೀಜಿಗಳಿಂದ ಆಶೀರ್ವಾದ ವಚನವನ್ನು ನೀಡಿದರು ಮತ್ತು ಶ್ರೀ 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 ಮಂಗಳಾನಂದನಾಥ ಸ್ವಾಮೀಜಿಗೆ ಭಕ್ತರಹಳ್ಳಿ ಗ್ರಾಮದ ಮುಖಂಡರಿಂದ ಪಾದಪೂಜೆಯನ್ನು ಮಾಡಿದರು. ಸಂಜೆ ಬಿಗ್ ಬಾಸ್ನಲ್ಲಿ ಖ್ಯಾತಿ ಪಡೆದ ಹಳ್ಳಿಕಾರ್ ಒಡೆಯ ವರ್ತೂರು ಸಂತೋಷ್ ರವರು ಭಕ್ತರಹಳ್ಳಿ ಗ್ರಾಮಕ್ಕೆ ಆಗಮಿಸುತ್ತಿದ್ದಂತೆ ಗ್ರಾಮದ ಮುಖಂಡರು, ಯುವಕರು ಗ್ರಾಮದಲ್ಲಿ ಸಿಂಗಾರಗೊಂಡಿರುವ ಎತ್ತಿನ ಬಂಡಿಯಲ್ಲಿ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ದೇವಾಲಯಕ್ಕೆ ತೆರಳಿದರು. ದೇವರಿಗೆ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದವರು. ಈ ಸಂದರ್ಭದಲ್ಲಿ ಜೆಡಿಎಸ್ ಯುವ ಮುಖಂಡ ಹಾಗೂ ಪ್ರಗತಿ ಪರ ರೈತರಾದ ಬಿಎನ್ ಸಚಿನ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಿಆರ್ ಮಂಜುನಾಥ್, ಎಚ್ವಿ ಮುನಿರೆಡ್ಡಿ, ಗುಡಿನಾರಾಯಣಸ್ವಾಮಿ, ಬೆಳ್ಳುಟಿ ಸೊನ್ನೇಗೌಡ, ಹಾಲೇರಿ ಚಂದ್ರಶೇಖರ್, ಮಹೇಶ್, ಸಂತೆ ಮಂಜುನಾಥ್, ಲಕ್ಷ್ಮಣಗೌಡ, ರೈತ ಸಂಘ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಭಕ್ತರಹಳ್ಳಿ ಬೈರೇಗೌಡ, ಒಕ್ಕಲಿಗರ ಸಂಘದ ತಾಲೂಕ್ ಅಧ್ಯಕ್ಷ ನಾರಾಯಣಸ್ವಾಮಿ, ಹಿರಿಯ ಮುಖಂಡರಾದ ಬಿವಿ ಮುನೇಗೌಡ, ಮುನಿರಾಜು, ದೇವರಾಜ್, ಅರ್ಚಕರಾದ ವೀರಭದ್ರಯ್ಯ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ವೆಂಕಟೇಶ್, ಕೆಂಪೇಗೌಡ, ಮುತ್ತೂರು ಕೇಶವಪ್ಪ, ಮುನಿರಾಜು, ಮುಖಂಡರು ಮತ್ತು ಯುವಕರು, ಗ್ರಾಮಸ್ಥರು ಹಾಜರಿದ್ದರು. ಸಮಯಸುದ್ದಿ ಲೋಕೇಶ್, ಶಿಡ್ಲಘಟ್ಟ.
ಸೇವಾಭಿವೃದ್ಧಿ ಟ್ರಸ್ಟ್ನ ಅಧ್ಯಕ್ಷರು, ಪದಾಧಿಕಾರಿಗಳು ಶ್ರಮವಹಿಸಿ ಅವರೆಲ್ಲಾನು ಬಿಟ್ಟಿಲ್ಲ. ನಾಳೆ ಬಂದು ಇವತ್ತೇ ಹೋಗುದು, ನಾಳೆ ಬಂದು ನಾಳೆಗೆ ಹೋಗುವಂತ ಕೆಲಸ ಮಾಡಿಕೊಂಡು ಭಿಕ್ಷಾಟನೆ ಮಾಡಿ ಸುಂದರವಾಗಿರ್ತಕ್ಕಂಥ ವೀರಾಂಜನೇಯ ಸ್ವಾಮಿಯ ದೇವಸ್ಥಾನವನ್ನು ನಿರ್ಮಾಣ ಮಾಡಿದರೆ ಸಾವಿರ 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 ಲಕ್ಷ ಲಕ್ಷ ಜನತೆಗೆ ಮಂಗಳ ಆಶೀರ್ವಾದ ಮಾಡ್ತಕ್ಕಂಥ ರಾಮನ ಸದ್ಭಕ್ತ, ನಿಜವಾದ ರಾಮನ ಸದ್ಭಕ್ತನಾಗಿರ್ತಕ್ಕಂಥ ಆಂಜನೇಯ ಸ್ವಾಮಿ.
ಕಳ್ಸು ಪಕ್ಕ.
ಅವನ ಹನುಮಂತ ಅಂತ ಕರೀತಾರೆ. ಇನ್ನು ಹಲವು 108 ನಾಮಗಳ ಮೇಲೆ ಕರೆಯುವಂತ ಕೆಲಸ ಮಾಡ್ತಾರೆ. ಯಾವುದೇ ರೀತಿಯಲ್ಲೂ ರಾಮನ ಬಂಟ ಹನುಮಂತ ಒಟ್ಟಾರೆ. ಆದ್ರೆ ಆಂಜನೇಯ ಸ್ವಾಮಿ ಅಂಜನಿ ತನಯ. ಯಾರ ಮಗ ಅವನು? ಅಂಜನಿ ತನಯ. ಅವ್ರ ತಾಯಿ ಅಂಜನಿ ಅಂತ ಹೇಳಿ. ಆಂಜನೇಯ ತುಂಬಾ ಗರ್ಭಿಣಿಯಾಗಿದ್ದಾಳೆ. ಗರ್ಭಿಣಿಯಾಗಿ ಪ್ರಸವ ಆಗಬೇಕು, ಎಲ್ಲೂ ಮನೆ ಸಿಗಲಿಲ್ಲ. ಆ ಬೆಟ್ಟ ಗುಡ್ಡಗಳಲ್ಲಿ ಅಲಿತಾ ಇದ್ರು. ಆಗ ಒಂದು ಗವಿಗೆ ಹೋಗಿ ಜನ್ಮವನ್ನು ಕೊಡ್ತಾನೆ. ಆ ಜನ್ಮವನ್ನು ಕೊಟ್ಟಾಗ ಆ ಮಗು ಆಳೆ ಪ್ರಾರಬ್ಧ ವಿಶೇಷವಾಗಿರ್ತಕ್ಕಂಥ ಕಲೆಗಳನ್ನ ವಿಶೇಷ ಪಠಣ ಮಾಡೋಣ ಅಂತ ಹೇಳಿ ಭಾವಿಸ್ತಾ ಇದ್ವಿ. ಇವೆಲ್ಲ ಜೋರಾಗಿ ಅದಕ್ಕೆ ನಮಗೆ ಬಿಸಿಲು ತಾಕಬಾರ್ದು ಅಂತ ತಿಳ್ಕೊಂಡು ಇದನ್ನ ಶಾಮಿಯನ್ನ ಹಾಕಿದ್ದಾರೆ ಈಗ. ಹಾಗಾಗಿ ನಾವೆಲ್ಲರೂ ಕೂಡ ಸಾಮೂಹಿಕವಾಗಿ ಹೇಳೋಣ, ಜೋರಾಗಿ ಹೇಳಬೇಕು. ರಾಮ ರಾಮ ಶ್ರೀರಾಮ.
ರಾಮ ರಾಮ ಶ್ರೀರಾಮ.
ರಾಮ.